ಯಾವಾಗ ಮಣ್ಣು ಹೋದ ಎರಡು ಗೊಂಬೆ ಮಾಡಿಟ್ಟ ಅದಕ್ಕೆ ಯಪ್ಪ ಈಗ ಸತ್ತ ಅಕ್ಕಿ ಮಣ್ಣು ತಂದಿ ಕೊಡ್ಬೇಕಾಗೈತಿ ಇನ್ನತನ ಅಂದ್ರೆ ಜಗತ್ತಿನ ನಡ್ಕೊತ ಬಂದೈತಿ ಈಗ ನೋಡಿ ಸತ್ತಲ್ಲಿ ಹೊಂಟಿರ್ತಾರ ಎಲ್ಲಿ ಹಿರಿಯಾರ ಹೋಗುದಾರೇ ಕೇಳ್ರಿ ನೀವು ಒಂದ್ ಒಂದ್ ಮಾತು ಹೇಳ್ತಾರವ್ರ ಎಲ್ಲಿ ಹೊಂಟರಿ ಮಣ್ಣು ಕೊಡ್ಲಾಕ್ ಹೊಂಟ್ರಿ ಮಣ್ಣಿಗೆ மண்ணு கொடுக்கு மழன தனக் கணமக்கள் ஓதான மண்ண அதுக்க இவன் ஓதான மண்ணின் தயாராக மண்ணினக்காய மண்ணுக்கு ஒப்பசண்டி மண்ணு தந்தக்கி கொடுத்தான ಇನ್ನ ಗಾರಿ ಬರಿ ಆಗಿಲ್ಲ ಬಡ್ಡಿ ಬಡ್ಡಿ ಮುಟ್ಟಿಲ್ಲ ಗಂಟ್ ತನಕ ದೂರಿನ ಮಾತಿರ್ಲಿ ಅದನ್ನ ಬಿಟ್ಟು ಬಿಡು ನನ್ನ ಪಾಲು ಇರಬಾರ್ದ ಇವತ್ತು ಅಪ್ಪನ ಬೆಳೆಸಕ್ ಬಂದ್ರೆ ಮೈದ್ರ ಈ ಊರ ಗಂಡ ಹಾಡೋ ಯಾವ ಅಪ್ಪ ಅಪ್ಪ ಆಗಿ ನಿಂತು ಅವನ ಲಡಾಯಿ ಮಾಡಿರಿ ಸತ್ಯ ಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಹಾಕಿಳ ನೇಟ್ ಗಂಡಾಳಾಗಿ ತೋತ್ರ ಉಟ್ಟುಕೊಂಡು ಹೋಗ್ಬೇಕಾಗಿತ್ತು ನೀನು ಕೃಷ್ಣ ಪರಮಾತ್ಮ சீனி ஒன்று காரவாய் ஜாகி ஹோனக்கு மனி ஆகிவான் இவனும் கனச அவன் இவனும் அவனு நடிவ Yeah. You're dying. ಅದೇ ರೀತಿಯಾಗಿ ಯಾವ ನಮ್ಮ ಮೈದ್ರಗಿ ಗ್ರಾಮದೊಳಗ ದೂರಿನ ಪರೂರಿನ ಬಂದಂತ ಆಗಲಿ ಗುಡಿ ಒಳಗ ಅನ್ನ ಪ್ರಸಾದ ಚಾಲು ಐತಿ ಯಾರಿಗೆ ಹಸುವಾಗಿ ಹೋಗಿ ಅವ್ರಿಗೆ ಹೋಗಿ ಊಟ ಮಾಡ್ಬೇಕಾಗಿ ಕಳಕಳಿ ವಿನಂತಿ ದೈವದೊಳಗ ಚಿದಾನಂದನವರು ಆರನೂರು ಚಿದಾನಂದನವರು ಅದೇ ರೀತಿಯಾಗಿ ಯಾವ ನಮ್ಮ ಯಾರು ಯಾಲ್ರಿ ಯಾವ ನಮ್ಮ ಸಂಗುಡ್ಗಿ ಗ್ರಾಮದವರು ಮಧುರಾಯ ಮಾರಾಯಕ ಅವರು ಕಲೆದ ನೆಲೆ ನೆಲೆಯಲ್ಲವರು ಡೊಳ್ಳಿನ ಪದ ಕಲಾವಿದವರು ಈ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಐವತ್ತೊಂದು ರೂಪಾಯಿ ಐವತ್ತೊಂದು ಸಾವಿರ ತಿಳ್ಕೊಂಡ ಹಣವನ್ನು ಸ್ವೀಕಾರ ಮಾಡ್ತೀನಿ ಅದಕ್ಕೆ ಏನು ಕೇಳ್ತಾರಂದ್ರೆ ನಮ್ಮಲ್ಲಿ ಸೋರ್ ಆದಂತವರು ತಂದೆಯ

கைலாசி ಅದಕ್ಕೆ ಕೈಲಾಸದೊಳಗೆ ಒಂದು ಶೈತನ ವಾದ ಮಾಡಿರ್ತತ್ತ ಏನು ಅಂತ ಹೇಳಿ ಶಿವಾಶಕ್ತಿ ಗೊತ್ತಿರತ್ತೆ ಗದ್ದಗಿ ಮ್ಯಾಗ ಇದ್ರ ಇನಿತು ಚೈತಾನ್ ಹೇಳ್ತಿತ್ತಿತ್ತು ನಿಮ್ಮ ನಾಮಸ್ಮರಣೆ ಎಲ್ಲಿ ನಡಿತೈತಿಲೇ ಅಲ್ಲಿ ಹೋಗಿ ಒಂದು ಗಳಿಗೆ ಒಂದಕ್ಕೆ ನಿಮ್ಮ ನಾಮಸ್ಮರಣೆ ಭಂಗ್ ಮಾಡ್ತಾನಂತರಿ ತಳದಾಗ ವಚನ ಕೊಟ್ಟತ್ತಿತ್ತಂದ ಮತ್ತು ಆ ಸೈತನ ಒಂದು ಈ ಕಾಕನು ಉಳ್ಳೋದು ಹೊಕ್ಕ ಇನ್ಯ ಹೊದಲತ್ತಿತ್ತಂದ್ರೆ ನಾವು ನೀವು ಯಾರು ಏನು ಮಾಡಂಗ ಗೌಸ್ಯ ಗೌಸ್ಯ ನೌಶ್ಯಾ ಸಗಳತ್ ಪಾಯಿಜಿ ಅಂದಂಗಾಗ್ಯದ ಜಾತ್ರೆ ಹಂಗೆ ಹೇಳತೀಯ ರೀ ಈಗ ಬರೀ ಒಬ್ಬ ಜಂಗಮ್ಮ ಜೋಳಿಗೆ ತಂದು ಮನೆಯೊಳಗೆ ಬಂದಾಗ ಹೊರಗೆ ಬಂದವ ಏನು ಹೇಳ್ತಾನೋ ಯಾವ ಒಂದು ತುತ್ತು ಅನ್ನ ನೀಡ್ರಿ ಏನು ತಾನ ಬಂದವ ಯಾವ ಒಂದು ತುತ್ತ ಅನ್ನ ನೀಡಿರ್ತಾನ ಯಾವ ಭಿಕ್ಷಾಂತಿ ಹೇಳ್ತಾನ ಯಪ್ಪ ಭಿಕ್ಷಾಂದಿ ಅನ್ನೋದು ಎಲ್ಲಿ ಕೇಳಿದಿನ ಬರೇ ನೀ ಬಿಕ್ಕಿ ಮಾಡುದು ನಿನಗೆ ನೀಡುದು ನಾನು ನೀಡಿ ನಿನ್ನ ಹೊಟ್ಟೆ ತುಂಬಸ್ತೀವಿ ಅಂದ್ರೆ ನಾವು ಜಗ್ದಾಗ ದೊಡ್ಡ ಅವನಡಿ ಕ್ಯಾಲಿ ಸೋದರ ಮಾವನ ಸಂಗ ಬೇಕೇನಾ ಸಂಗೀತ ಸೋಧರ ಮಾವನ ಸಂಗ ಬೇಕೇನ

ಮೊದಲೇ ಹುಡುಗನ ತಂದ ಮಸೀಮಿನ ಹುಡುಗಿನ ತಂದ ಗಂಟು ಹಾಕಿ ಮದುವೆ ಮಾಡಿ ಒಳಗೆ ಕೋಲಿಯದಾಗ ಹಾಕಿದಾಗ ಡ್ಯೂಟಿ ಜೋರ್ ನಡೆದಾಗ ಬಾಕ್ಲಾ ಬಡ್ದ ಮಕ್ಕಳು ಹುಟ್ಟದ್ ವಿರಿಯತಿವ ಮತ್ತು ನಾಳೆ ತನಕ ಹೆಸರು ಹೇಳಿಶೇಖರ್ ಚಂದ್ರಶೇಖರ ತಳೆವಾಡರಪ್ಪ ಚಂದ್ರಶೇಖರ್ ಶೌರಪ್ಪ ಕಕ್ಕ ಅವರು ಚಂದ್ರಶೇಖರ ತಳೆವಾಡ ಇವರಾದ ಒಂದು ರೂಪಾಯಿ ಕೊಟ್ಟಿದ್ದಾರೆ ಅವ್ರಿಗೆ ಅದ್ರು ತುಂಬಾ ವರಗಿದಿನಿ ಅದಕ್ಕೆ ಏನು ಹೇಳ್ತಾರೆ ಹ್ಮ್ ಇವಾಗ ತಿರುಗಲತೆ ನೋಡಿ ಬಿಕ್ಕಿ ಬೆಳ ಬರಕ್ಕೆ ನೋಡಿ ಸಿದ್ದಪ್ಪ ಕಟ್ಟಿನಿ ಸಿದ್ದಪ್ಪ ರೂಪಾಯಿ ಕೊಟ್ಟಾರ ಅವರಿಗೆ ಅದ್ರು ತುಂಬಾ ವರಗಿದಿನಿ ಅದಕ್ಕೆ ಏನು ಹೇಳ ಹುಟ್ಟೋ ಮೊದಲ ಮದನ ಮಂದಿಗೆ ಕೆಟ್ಟಿರ ಹುಟ್ಟಿಲ್ಲ ಹುಟ್ಟಿಲ್ಲ ಹ್ಮ್ ಹುಟ್ಟು ಕಿತ್ತಾ ಮದನ 1000 ಮಂದಿಗೆ ಕೆಟ್ಟಕ್ಕೆ ತದ ಯಾಕೆ ಎಂಟು ಮಂದಿ ಮನೆ ಹಗಲದ ಸುಟ್ಟೇನ ಎಂಟು

ಸಂತಿ ಸೋದರ್ಮನ ಸಂಗ ಭಕ್ತಿ ಸಂತಿ ಸೋದರ್ಮನ ಸಂಗ ಮಿಟ್ಟ ಮಗಳಿ ಮಾರಿಲ್ಲದ ದೇವರಿ ಅಡಿಯಾ ಪಟ್ಟಿನ ಮಾರಿಲ್ಲದ ದೇವರಿಯಾ ಕಟ್ಟಿನ ಪಾತ್ರ ಕಣ್ಣನ ಕೊಳ ಕಟ್ಟಿನ

ಇಪ್ಪತ್ತೊಂದು ರೂಪಾಯಿ ಕೊಟ್ಟಾರ ಅವ್ರಿಗೆ ಅದ್ರ ತುಂಬಾ ಆಭಾರಿಯಾಗಿದ್ದೀನಿ ಇದೀನಿ ಅದಕ್ಕೆ ಏನಾಗ್ತದಪ್ಪ ಅಂದ್ರೆ ಮೊದಲು ಯುದ್ಧದ ಐತಿ ಕರಿ ನಿಂದ ಸಾಕಾಗಿ ಹಿಂದಕ್ಕೆ ಸರ್ ಬಸವಣ್ಣ ಮೊದಲು ಯುದ್ಧದ ಭೂಮಿನ ಐತಿ ಮೊದಲಿಂದ ಹಿಂಗ ಸಾಕಾದ್ರೆ ಬಾರ ಬೇಕಾದ್ರೆ ಹೋಗ್ತ ಅನುಕೂಲ ಅಕ್ಕ ನಿನ್ನಲ್ಲಿ ಬಂದದಂದ್ರೆ ಸಾಕು ಬೇಕು ನಿನ್ನಲ್ಲಿ ಬಂದದ ನನ್ನಲ್ಲಿ ಬಂದಿಲ್ಲ ನಾ ಹೆಂಗಿದ್ರು ತರ ಇದ್ದದ ನನ್ನ ಭೂಮಿ ನೋಡಿ ಮದ್ರ ಎಂಟು ಎತ್ತಿನಗಳೇಪ ಎಂಟು ಎತ್ತಿನಗಳೈತ್ ಅವಾಗೂ ಇದೂಮಿತ್ತ ಭೂಮಿಯಲ್ಲ ಎತ್ತೋಳನ ಸಾಕಾಗಿ ಹಿಂದಕ್ಕೆ ಸರದಾವ ಭೂಮಿ ಅಂದ್ರೆ ಸಾಕಾಗಿ ಹಿಂದೆ ಹಿಂದ ಆಮೇಲೆ ನಾಲ್ಕು ಎತ್ತಿನಗಳೇ ಬತ್ತ ಎಂಟು ಹೋಗಿ ಅವಾಗೂ ಭೂಮಿ ಐತಿ ಇವ್ ನಾಲ್ಕು ಎತ್ತೋಳ ತಾನು ಹಿಂದಕ್ಕೆ ಸರದ ಭೂಮಿ ಸರದತ್ತೇನು ಇದು ಅಲ್ಲದ ಏನೋ ಅಂದ್ರಿ ಏನು ಎರಡು ಎತ್ತಿನ ಬೆಳೆ ಭೂಮಿ ಅದ ಐತಿ ನೀನ ಸಾಕಾಗಿ ಸರದಿ ಈಗ ಮಾತು ಬಿಟ್ಟಾರೀ ರೈತರು ಒಬ್ಬರು ರೊಕ್ಕೊಳಿದ್ರಂದ್ರ ಎತ್ತುಗಳಿಗೆ ಯಾಕೋ ಕೆಲಸ ಹಣಿವಿ ಇಂಜನ್ ಮೇ ಟ್ಯಾಕ್ಟರ್ ತಂದು ಹಚ್ಚರಿ ಸಿಕ್ಕು ಒದ್ರೂಮಿ ಆಗಿದೆ ತಕ್ಕ ಸಾಕಾಗಿದ್ದವ ನೀನ್ ಸಾಕೋದ್ ಬಿಡುದಡಿಯೋದ ನನ್ ಕಡೆ ಇಲ್ಲ ಮತ್ತ ಒಂದು ದಗದ ಹೇಳಿ ಹೇಳತ್ತೇನ್ರಿ ಒಟ್ಟು ಏನಂತ ಹೇಳಿ ಬೇಕಾದ್ರೂ ಸಾಕಾದ್ರ ಅವರು ಹೇಳಿ ನಿರಾಗ ಬೇಕಾಗಿತ್ತಂದ್ರ ಈ ಪಾರಮಾರ್ಥೇಳಾ ಹೌದು ಸಾಕಾಗಿತ್ತೇ ಯಾವ ಜಂಜಾಟ್ರಿ ಎಲ್ಲಾನು ಜಂಜಾಟ್ ಮೂರ್ ದಿವಸದ ಬಾಜಿ ಹೌದು ಪಾರಮಾರ್ಥ ಹಂಗೇನ ಪ್ರಪಂಚ ಮಾಡಿದ ಬಳಕ ಬಾರ್ಮರ್ತಾ ಆಗ್ತೈತಿ ಪ್ರಪಂಚ ಮಾಡಲಕ ಹೆಣ್ಣು ಬೇಕಾಗೈತಿ ನಿಮ್ಮ ಬೇಡ ಯಾಕ ಹಾಗಬೇಕ್ರಿ ನಿಮಗೆ ಹೆಣ್ಣು ಇಲ್ಲ ಏನಿಲ್ಲ ಅಕ್ಕೆ ಬಂದು ತಂದಾರೆ ಇಲ್ಲ ಅವರ ಸೊಣ್ಣ ನಾಲ್ಕು ಮಂದಿ ಇದ್ದಾರೆ ಹೆಣ್ಣೆ ಗಂಡ ಹಾಡವರ ಒಂದೊಂದು ನುಡಿ ನುಡಿಬೇಕಾದ್ರೆ ಸೈತಿ ಹೆಣ್ಣಿನ ಶಬ್ದ ಬರ್ತೈತಿ ಒಳಗೆ ಅದಕ್ಕೆ ಹೇಳಕತ್ತಾರೀಪ್ಪ ಅವರು ಬಹಳ ಷಾಣೆ ಆದಾರಿ ಅದಕ್ಕೆ ಒಂದ ಹೇಳ್ತಾರೆ ಅವ್ರು ಹೆಂಗ ಲೌಕಿಕದೊಳಗೆ ಒಂದು ಮಾತು ಓದಿದ್ರಲ್ರಿ ಪಗಾರ ಕಮ್ಮಿ ಐತಿ ಹಂಗ ನಾವು ಒಂದ ಒಂದ ಲೌಕಿಕ ಮಾತು ಹೇಳ್ಬೇಕಾಯ್ತ್ರಿ ಯಾಕೋ ಎಲ್ಲಾರು ಮುಖದ ಮ್ಯಾಲ ನಗಿ ಬರುವ ತಿಂದು ಜರ ಯಾಕೋ ಡಲ್ ಹೊಡ್ದ್ ಕಾಣ್ಯಾರ ಎಲ್ಲಾರು ಜರ ನಗಿಸಿ ಬಿಡ್ಬೇಕಾಗೈತ್ರಿ ಎಲ್ಲಾರು ಅಟ್ಟ ನಗಿಸಿ ಬಿಟ್ಟ ಸಂಘ ಕೋಟ ಬಿಡೋದ್ರಿ ಗಂಡ ಹಣ ಅದಕ್ಕ ಒಂದಾನೊಂದ ಟೈಮ್ ಇದೇನು ಶಾಸ್ತ್ರ ಎಲ್ಲ ಪುರಾಣ ಎಲ್ಲ ಸುಮ್ಮ ಒಂದು ಮಾತು ಜನಮೆಚ್ಚಿಗೆ ಹೇಳತ್ತಿ ಊಟ ಕುಪ್ಪಿನ ಕಾಯಿ ಇದ್ದಾಗ ಒಂದಾನೊಂದು ಟೈಮ್